ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇದ್ದೀನಿ. ಇವತ್ತು ಮಧ್ಯಾಹ್ನ ಮೇಲೆ ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಯಾಕಂದರೆ ಕೌಶಿಕ್ ಇವತ್ತು ಸುಮ್ಮನೆ ಇರಲಿಲ್ಲ ಫ್ರೆಂಡ್ಸ್, ಯಾಕೋ ಅಳ್ತಾ ಇದ್ದ. ಅದಕ್ಕೆ ಇವಾಗ ಅವ್ನು ಮಲಗಿಲ್ಲ ನೋಡಿ, ಅವ್ನು ಮಲಗಿಸಿ ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಪ್ಲೀಸ್ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇವತ್ತು ನನ್ನ ಚಾನಲಲ್ಲಿ ನಾನು ಜ್ಯುವೆಲರಿ ಸೆಟ್ ನಾನು ಏನೇನಿದೆ ಅಂತ ತೋರಿಸ್ತೀನಿ ಫ್ರೆಂಡ್ಸ್. ಏನು ಜಾಸ್ತಿ ಇಲ್ಲ, ನಾನು ಕಡಿಮೆನೇ ಇದ್ದಾವೆ, ಅದರಲ್ಲೇ ಸ್ವಲ್ಪ ತೋರಿಸ್ತೀನಿ ನೋಡಿ ಫ್ರೆಂಡ್ಸ್. ಯಾವ ಥರ ಆಗಿದೆ ಅಂತ ಕಮೆಂಟ್ ಮಾಡಿ, ಪ್ಲೀಸ್ ಲೈಕ್ ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ತೋರಿಸ್ತೀನಿ ನೋಡಿ. ನೋಡಿ ಫ್ರೆಂಡ್ಸ್, ಇಷ್ಟಿದೆ ನನ್ನ gold jewellery ಅಂದರೆ ಇವೇ ಇಷ್ಟೇ ಇರೋದು ನನ್ನ ಹತ್ರ. ನೋಡಿ ಯಾವ ಥರ ಇದೆ ಅಂತ ಕಮೆಂಟ್ ಮಾಡಿ ಫ್ರೆಂಡ್ಸ್. ನೋಡಿ ಒಂದೊಂದಾಗಿ ತೋರಿಸ್ತೀನಿ. ಇದು necklace ನೋಡಿ ಫ್ರೆಂಡ್ಸ್. ನಂದು ಫಸ್ಟಿಗೆ ಒಂದು ಹಳೆ necklace ಇತ್ತು ಫ್ರೆಂಡ್ಸ್, ಅದು ಹಳೆ necklace ಇತ್ತು. ನೋಡಿ ಯಾವ ಥರ ಇದೆ ಅಂತ. ಅದು ಸಣ್ಣಗೆ ಇತ್ತು ಫ್ರೆಂಡ್ಸ್, ಒಂದು ತೊಲೆ ಅಷ್ಟೇ ಇತ್ತು ಅದು. ನಮ್ಮ ಯಜಮಾನ್ರು ಇದು ಬೇಡ, ಕೌಶಿಕ್ ಹುಟ್ಟಿದ ಮೇಲೆ ಅವನು ಕಟ್ ಮಾಡಿಬಿಟ್ಟ ಫ್ರೆಂಡ್ಸ್. ಅದು ಕೈಯಲ್ಲಿ ಹಾಕಿ ಜಗ್ಗಿ ಆ ಥರ ಇದನ್ನು ಮಾಡಿದ್ದಕ್ಕೆ ನಮ್ಮ ಯಜಮಾನ್ರು ಬೇಡ, ಇದು ಹಾಕಿ ಬೇರೆ ತಗೊಳ್ಳೋಣ ಅಂತ ಕೌಶಿಕ್ ಹುಟ್ಟಿದ ಮೇಲೆ ಇದು necklace ಮಾಡಿಸಿದ್ರು ಫ್ರೆಂಡ್ಸ್. ಇದು 17 ಗ್ರಾಮ್ ಇದೆ ನನ್ನ necklace. ನೋಡಿ 17 ಗ್ರಾಮ್ ಇದೆ ಇದು. ಯಾವ ಥರ ಇದೆ ಅಂತ ಡಿಸೈನು ನೋಡಿ, ಲೈಕ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ನೋಡಿ ಯಾವ ಥರ ಇದೆ, ಹೊಸ ಡಿಸೈನು ಫ್ರೆಂಡ್ಸ್. ಇದು ಆನ್ಲೈನಲ್ಲಿ ನೋಡಿಬಿಟ್ಟು ಆರ್ಡರ್ ಕೊಟ್ಟು ಮಾಡಿಸಿರೋದು ಇದು necklace. ನೋಡಿ ಯಾವ ಥರ ಇದೆ ಅಂತ ನೋಡಿ, ಈ ಥರ ನೋಡಿ, ಇವಾಗ ತೋರಿಸ್ತೀನಿ. ಈ ಥರ ಇದೆ ನೋಡಿ ಫ್ರೆಂಡ್ಸ್. ಅದೇ ಇವಾಗ ಇದು ಹಾಕೋಣ ಅಂತ ಹೇಳ್ತಾ ಇದ್ದಾರೆ ಯಜಮಾನ್ರು ಫ್ರೆಂಡ್ಸ್. ಇವಾಗ ಒಂದು ಅದು ವಿಡಿಯೋ ಕಟ್ಟಾಯಿತು ಫ್ರೆಂಡ್ಸ್, ಸ್ಟೋರೇಜ್ ಫುಲ್ಲಾಗಿ ಕಟ್ಟಾಯಿತು. ನೋಡಿ ಈ ಥರ ಇದೆ necklace. ಇದನ್ನು ಹಾಕಿ ಇವಾಗ ಮಾಂಗಲ್ಯ ಚೈನ್ ತೊಗೋಬೇಕಂದ್ವಲ್ಲ ಫ್ರೆಂಡ್ಸ್, ಅದಕ್ಕೆ ತೊಗೊಳೋಣ ಅಂತ ಹೇಳ್ತಾ ಇದ್ದಾರೆ ಯಜಮಾನ್ರು. ಇದು ಹಾಕೋಣ, ಜಾಸ್ತಿ ಆಗಿದೆ ಇದು, 17 ಗ್ರಾಮ್ ಅಂದರೆ ಜಾಸ್ತಿ ಆಯಿತು. ಕಡಿಮೆ ಮಾಂಗಲ್ಯ ಚೈನ್ ಆದರೆ ಶಾರ್ಟ್ ಆಗುತ್ತೆ ಅದು, ಇದು ಲಾಂಗ್ ಆದರೆ ಸ್ವಲ್ಪ ಜಾಸ್ತಿ ಬೇಕು ಗೋಲ್ಡು ಅಂದರು. ಅದಕ್ಕೆ ಮಾಂಗಲ್ಯ necklace ಹಾಕಿಬಿಟ್ಟು ಸಣ್ಣ necklace ತೊಗೊಂಡು ಒಂದು 40 ಗ್ರಾಮಿಂದು ಮಾಂಗಲ್ಯ ಚೈನ್ ಮಾಡಿಸ್ಬೇಕಂತ ಮಾಡಿದ್ದೀನಿ ಫ್ರೆಂಡ್ಸ್. ನಿಮಗೇನಾದರೂ ಗೊತ್ತಿದ್ದರೆ 35 ಗ್ರಾಮಲ್ಲಿ ಯಾವ ಥರ ಬರುತ್ತೆ ಅಂತ ಪ್ಲೀಸ್ ಗೊತ್ತಿದ್ದರೆ ಹೇಳಿ ಫ್ರೆಂಡ್ಸ್. ಆ ಥರನೇ ಮಾಡಿಸ್ಬೇಕು ಅಂತ ತಿಳ್ಕೊಂಡಿದ್ದೀನಿ ನಾನು. ಇದೊಂದು necklace ಇದೆ ಫ್ರೆಂಡ್ಸ್. ಆಯಿತು, ಇವು ಜುಮ್ಕ ನೋಡಿ ಫ್ರೆಂಡ್ಸ್, ನಾನು ನಮ್ಮಮ್ಮ ಕೊಟ್ಟಿದ್ದು ಮದುವೆಯಲ್ಲಿ. ಇದು ನಮ್ಮ ಸೈಡೆಲ್ಲ ಜುಮ್ಕಿ ಬೆಂಡಾಲಿ ಅಂತ ಹೇಳ್ತಾರೆ ಫ್ರೆಂಡ್ಸ್.
ನೋಡಿ ಯಾವ ಥರ ಇದೆ ಅಂತ. ಇವು ಇದೆ ನನ್ನ ಹತ್ರ, ನಮ್ಮಮ್ಮ ಕೊಟ್ಟಿದ್ದು ಫ್ರೆಂಡ್ಸ್. ಇವು ನಮ್ಮಮ್ಮ ನನಗೆ ಅಂತ ಇವಷ್ಟೇ ಮಾಡಿಸಿರೋದು. ನಮ್ಮಪ್ಪ ನೀವು ನಮಗೆ ಜಲ್ದಿನೇ ತೀರ್ಕೊಂಡು ಬಿಟ್ಟರು ಫ್ರೆಂಡ್ಸ್. ಅವರು ಮದುವೆಯಲ್ಲಿ ಮದುವೆ ಏನೂ ಫಿಕ್ಸ್ ಆಗಿರಲಿಲ್ಲ ನಂದು ಅವ್ರು ಇರುವಾಗ. ಅವ್ರು ತೀರ್ಕೊಂಡ್ಮೇಲೆ ಸಡನ್ನಾಗಿ ಹಾರ್ಟ್ ಅಟ್ಯಾಕ್ ಆಗಿ ತೀರ್ಕೊಂಡ್ಬಿಟ್ರು. ಅದಕ್ಕೆ ನಮ್ಮಮ್ಮನೇ ಕಷ್ಟಪಟ್ಟು ಹೇಗೋ ಈ ಒಂದು ಜೊತೆ ಸೆಟ್ ಮಾಡಿಸಿದ್ಲು ಫ್ರೆಂಡ್ಸ್. ಆಮೇಲೆ ಎಲ್ಲ ಕೌಶಿಕರಪ್ಪನೇ ಮಾಡಿಸಿದ್ದು necklace ಅದು ಎಲ್ಲ. ಇದು ಒಂದು ಜೊತೆ ಡೈಲಿ ಇಟ್ಕೊಳಕ್ಕೆ ಫ್ರೆಂಡ್ಸ್. ನೋಡಿ ಈ ಥರ ಇದೆ ಎಲ್ಲ. ಇವು ಡೈಲಿ ಇಟ್ಕೊಳಕ್ಕೆ ಕೊಡಿಸಿರೋದು, ಇವರಪ್ಪನೇ ಕೊಡಿಸಿರೋದು, ಕೌಶಿಕರಪ್ಪನೇ. ಇದು ಸೆಟ್ಟು ನಮ್ಮಮ್ಮ ಕೊಡಿಸಿರೋದು. ಇವು ನಮ್ಮ ಯಜಮಾನ್ರು ಹಾಕೋಣ, ಇದು ಹಾಕಿ ಬೇರೆ ತಗೊಳೋಣ ಅಂದರು. ನನಗೆ ಇಷ್ಟ ಇಲ್ಲ ಹಾಕೋಕ್ಕೆ. ನಮ್ಮಮ್ಮ ಎಷ್ಟೋ ಕಷ್ಟಪಟ್ಟು ಮಾಡಿಸಿರೋದು ಇವನ್ನೇ, ಅದಕ್ಕೆ ನನಗೆ ಇಷ್ಟ ಇಲ್ಲ ಫ್ರೆಂಡ್ಸ್. ಇವು ಮಸ್ತಿದೆ ಫ್ರೆಂಡ್ಸ್. ಇವು ಹಳೆ ಕಾಲದ ಜುಮ್ಕಿ ಬೆಂಡಾಲಿ ಅಂತ ಎಷ್ಟು ಚೆನ್ನಾಗಿದೆ ಫ್ರೆಂಡ್ಸ್ ಇವು ನೋಡಿ. ಇಷ್ಟ ಆದರೆ ಯಾವ ಥರ ಇದೆ ಅಂತ ಕಮೆಂಟ್ ಮಾಡಿ ಫ್ರೆಂಡ್ಸ್. ನೋಡಿ ಈ ಥರ ಇತ್ತು. ಅದಕ್ಕೆ ಏನು ಹಾಕೋಕ್ಕೆ ಮನಸ್ಸಿಲ್ಲ ನನಗೆ. ನಮ್ಮಪ್ಪ ತೀರ್ಕೊಂಡ್ಮೇಲೆ ನಮ್ಮಮ್ಮ ಅಂತ ಇದೊಂದೇ ಮಾಡಿಸಿರೋದು ನನಗೆ. ಅದಕ್ಕೆ ಅದನ್ನೇನು ಹಾಕೋಕ್ಕೆ ಮನಸ್ಸೇ ಇಲ್ಲ ನನಗೆ. ಅದಕ್ಕೆ ನೋಡೋಣ ಅಂತ ಬಿಟ್ಟಿದ್ದೀನಿ. ಇವಾಗ ಫಸ್ಟಿಗೆ ತಾಳಿ ಮಾಂಗಲ್ಯ ಚೈನ್ ಮಾಡಿಸ್ತೀನಿ, ಆಮೇಲೆ ನೋಡೋಣ ಅಂತ ಬಿಟ್ಟೆ ಫ್ರೆಂಡ್ಸ್. ನೋಡಿ ಇದು ನಮ್ಮ ಯಜಮಾನ್ರು ಫಸ್ಟಿಗೆ ತಾವು ದುಡಿಯುವಾಗ ಫಸ್ಟೇ ಮಾಡಿಸಿರೋ ಚೈನ್ ಇದು. ನಮ್ಮ ಯಜಮಾನ್ರು ಮಾಡಿಸಿರೋ ಚೈನ್ ಇದು. ನೋಡಿ ಯಾವ ಥರ ಇದೆ, ಈ ಥರ ಇದೆ ನೋಡಿ. ಕಷ್ಟಪಟ್ಟು ಅವರು ಹೇಗೋ ಮಾಡಿಸಿದ್ದು. ಇದೊಂದು ಚೈನ್ ಇದೆ, ಅವರು ದುಡ್ದಿರೋದಲ್ಲಿ ಇದೊಂದು ಚೈನ್ ಇದೆ, ನೆನಪಿಗೋಸ್ಕರ ಇಟ್ಕೊಂಡಿದ್ದಾರೆ. ಇದೊಂದು ಚೈನ್ ಇದೆ ನೋಡಿ ಯಾವ ಥರ ಇದೆ ಅಂತ ಡಿಸೈನು. ಇದು ಪೆಂಡೆಂಟೇ ಮಸ್ತಿದೆ ಫ್ರೆಂಡ್ಸ್, ಗಣೇಶನ ಪೆಂಡೆಂಟು. ಅದರಲ್ಲಿ ಒಂದು ಗಂಟೆ ಇದೆ ಫ್ರೆಂಡ್ಸ್, ನೋಡಿ ಕಾಣಿಸ್ತಾ ಇದೆ ಅನಿಸುತ್ತೆ. ಬ್ಯಾಕ್ ಕ್ಯಾಮ್ರಾ ಹಾಕಿ ತೋರಿಸ್ತೀನಿ ಹಿಂದಗಡೆ. ನೋಡಿ ಈ ಥರ ಇದೆ, ಗಂಟೆ ಇದೆ, ಎಷ್ಟು ಚೆನ್ನಾಗಿದೆ ಫ್ರೆಂಡ್ಸ್ ಇದು. ಇದು ಒಂದು ಅವ್ರು ನಮ್ಮ ಯಜಮಾನ್ರದ್ದು. ಆಮೇಲೆ ಕೌಶಿಕನ ಅಂದರೆ ಇವು ಕೈಯಲ್ಲಿ ಹಾಕೋ ಬಳಿ ಫ್ರೆಂಡ್ಸ್. ಇವೆಲ್ಲ ನಮ್ಮಮ್ಮ ಕೊಟ್ಟಿದ್ದು. ನಮ್ಮಮ್ಮ ಅಂದರೆ ನಮಗೆ ಮದುವೆ ಆದ ತಕ್ಷಣವೇ ಪ್ರೆಗ್ನೆಂಟ್ ಆಗಿಬಿಟ್ಟೆ ನಾನು. ಮದುವೆ ಆಗಿ ಒಂದು ತಿಂಗಳಿಗೇ ಪ್ರೆಗ್ನೆಂಟ್ ಆದೆ ನಾನು. ಆವಾಗೇ ಒಂದು ವರ್ಷ ಮದುವೆ ಆಗಿ ಖರ್ಚಾಗಿತ್ತು. ಆವಾಗೇ ಮತ್ತೆ ಕೌಶಿಕನ ಸೀರೆ ಮಾಡೋದು ಅದು ಅಂತ, ಮತ್ತು ಇವು ತೊಗೊಂಬರೋದು ಅಂತ ಅಮ್ಮಗೆ ಖರ್ಚು ಮೇಲೆ ಖರ್ಚಾಯಿತು ಫ್ರೆಂಡ್ಸ್. ಅಂದರು ಅಂಥದ್ರಲ್ಲೇ ತೊಗೊಂಬಂದು ಕೊಟ್ಟರು. ನೋಡಿ ಇದು ಒಂದು ಸೆಟ್ಟು. ಇದು ಮಾನ್ಕಾಯಿ ಗೆಜ್ಜೆ ಅಂತ ಹೇಳ್ತಾರೆ ಫ್ರೆಂಡ್ಸ್ ನಮ್ಮ ಕಡೆ, ಮಾನ್ಕಾಯಿ ಗೆಜ್ಜೆ ಇದು. ಇದು ಪೆಂಡಲ್ ಗೆಜ್ಜೆ ಅಂತ, ಪೆಂಡಲ್ ಗೆಜ್ಜೆ ಮಕ್ಕಳಿಗೆ ಹಾಕ್ತಾರೆ. ನಮ್ಮ ಕೌಶಿಕ್ ಒಂದು ಸಾರಿನೂ ಹಾಕ್ಕೊಂಡಿಲ್ಲ ಫ್ರೆಂಡ್ಸ್, ಇದನ್ನೇ ಹಂಗೆ ಇಟ್ಟಿದ್ದಾನೆ. ಇದು ಉಡ್ದಾರ ಫ್ರೆಂಡ್ಸ್, ನೋಡಿ ಇದು ಉಡ್ದಾರ ಫ್ರೆಂಡ್ಸ್. ಇದು ಗಂಡು ಮಕ್ಳಿಗೆ ಹಾಕೋದು, ಹಾಕ್ಕೊಂತಾನೆ ಇಲ್ಲ ಇವನು ಕೌಶಿಕ್. ಇದು ಇದು ಇದೇನೋ ಇದು ಅಂತಾರೆ ಫ್ರೆಂಡ್ಸ್. ಇದು ಇದು ಏನೋ ಅಂತಾರೆ ಫ್ರೆಂಡ್ಸ್, ನನಗೆ ಗೊತ್ತಾಗ್ತಾ ಇಲ್ಲ, ಈಗ ಗೊತ್ತಿದ್ದರೆ ಕಮೆಂಟ್ ಮಾಡಿ. ಇದೊಂದಿದೆ ಆಯಿತು. ನಮ್ಮ ಕೌಶಿಕನು ನನಗೂ ಇಷ್ಟೇ ಜ್ಯುವೆಲರಿ ಇದೆ. ಇವಾಗ ಸದ್ಯಕ್ಕೆ ಮಾಂಗಲ್ಯ ಚೈನ ಮಾಡಿಸ್ಬೇಕು ಅಂತ ಅಂದ್ಕೊಂಡಿದ್ದೀವಿ. ನಿನ್ನೆನೇ ಹೋಗಿದ್ವಿ ಫ್ರೆಂಡ್ಸ್, ನೋಡೋಣ ಕೇಳೋಣ ಎಷ್ಟಾಗುತ್ತೆ ಪ್ರೈಸು ಅಂತ. ಅವರು ನಿನ್ನೆ ಇಲ್ಲಿ ಬೆಂಗಳೂರಲ್ಲಿ ಹೋಲ್ಟ್ ಇದೆ, ಅದಕ್ಕೆ ರಜೆ ಇತ್ತು ಎಲ್ರಿಗೂ, ಅದಕ್ಕೇ ಏನು ನಾವು ಇದನ್ನು ಮಾಡಿ ಹೊಳ್ಳಿ ಬಂದ್ವಿ ಫ್ರೆಂಡ್ಸ್. ಅದಕ್ಕೆ ಇವಾಗ ನಾಳೆ ಹೋಗ್ತೀನಿ, ನಾಳೆ ಹೋಗಿ ನೋಡ್ತೀನಿ ಯಾವ ಥರ ಇದೆ ಏನೇನು ಅಂತ ಕೇಳ್ಕೊಂಬಂದು ಆಮೇಲೆ ಮಾಡಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ನಿಮ್ಗೆ ಯಾರಿಗಾದರೂ ಏನಾದರೂ 30 ಗ್ರಾಮಲ್ಲಿ ಯಾವ ಥರ ಬರುತ್ತೆ ಅಂತ ಕಮೆಂಟ್ ಮಾಡಿ ಫ್ರೆಂಡ್ಸ್. ಯಾರಾದರೂ ಮಾಡಿಸಿದ್ರೆ. ನಾನು ಇದೇ ಫಸ್ಟ್ ಮಾಡಿಸ್ತಾ ಇದ್ದೀನಿ, ಅದಕ್ಕೆ ನನಗೆ ಟೆನ್ಷನ್ ಆಗಿಬಿಟ್ಟಿದೆ, ಯಾವ ಥರ ಮಾಡಿಸ್ಬೇಕು ಏನು ಅಂತ ಗೊತ್ತಾಗ್ತಾ ಇಲ್ಲ. ಒಬ್ರು ಹೇಳ್ತಾರೆ 35 ಗ್ರಾಮು ಗಟ್ಟಿ ಬರಲ್ಲ ಅಂತ ಹೇಳ್ತಾ ಇದ್ದಾರೆ ಫ್ರೆಂಡ್ಸ್. ನಮಗೆ ಇವಾಗ ಜಾಸ್ತಿ ದುಡ್ಡಿಲ್ಲ ಮಾಡ್ಸೋಕ್ಕೆ, ಅಷ್ಟೇ ಇದೆ, ಅದಕ್ಕೆ ಇವಾಗ ಅಷ್ಟರಲ್ಲೇ ಮಾಡಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ನಿಮಗೇನಾದರೂ ಗೊತ್ತಿದ್ದರೆ ಕಮೆಂಟ್ ಮಾಡಿ ಫ್ರೆಂಡ್ಸ್. ಇವತ್ತಿನ ವ್ಲಾಗ್ ಇಷ್ಟಿತ್ತು. ನಿಮ್ಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ಲೀಸ್ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಇವತ್ತಿನ ವ್ಲಾಗ್ ಇಷ್ಟೇ ಇದೆ. ಎಲ್ರಿಗೂ ಪ್ಲೀಸ್ ಕೈ ಮುಗಿದು ಕೇಳ್ಕೊತೀನಿ, ಪ್ಲೀಸ್ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಇವತ್ತಿನ ಜ್ಯುವೆಲರಿ ನಂದು ಇಷ್ಟಿದೆ. ಮತ್ತು ಮಾಂಗಲ್ಯ ಚೈನ್ ತೊಗೊಂಬಂದು ಹಾಕ್ತೀನಿ ಫ್ರೆಂಡ್ಸ್ ನಿಮಗೆ ನೋಡಿ. ನಿಮ್ಗೆ ಯಾರಿಗಾದರೂ ಗೊತ್ತಿದ್ದರೆ ಹೇಳಿ, ನಾನು ನೋಡ್ತೀನಿ. ಪ್ಲೀಸ್ ಸಪೋರ್ಟ್ ಮಾಡಿ ಫ್ರೆಂಡ್ಸ್. Thank for watching. ಎಲ್ರಿಗೂ ಬಾಯ್. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.